ಸ್ನೇಹಿತರೆ, ಇದು ನಮ್ಮ ಕನಕಪುರ. ಇದು ಕನಕಪುರ ನಗರದಲ್ಲಿರತಕ್ಕಂಥ ಚನ್ನಬಸಪ್ಪ ವೃತ್ತ ಇದು. ಇದರಲ್ಲಿ ಅಶೋಕ ಪಿಲ್ಲರ್ ಇದೆ ಇಲ್ಲಿ. ಈ ಅಶೋಕ ಪಿಲ್ಲರ್ನ ಸ್ವಾತಂತ್ರ್ಯ ದಿನಾಚರಣೆಗೋಸ್ಕರ ಲಯನ್ಸ್ ಮತ್ತು ಲಿಯೋ ಸಂಸ್ಥೆ ಸೈಕಲ್ ಸ್ಪರ್ಧೆ ಆಯೋಜನೆ ಮಾಡ್ತಾರೆ. ಅದರ ಅಂಗವಾಗಿ ಇದನ್ನು ಸಿಂಗಾರ ಮಾಡ್ತವ್ರೆ. ಯಾವ ರೀತಿ ರೆಡಿ ಮಾಡ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ. ಎಲ್ಲ ಹಿರಿಯರು ಕಿರಿಯರು ಎಲ್ಲ ಒಟ್ಟಿಗೆ ಸೇರ್ಕೊಂಡಿದ್ದಾರೆ. ಹಿರಿಯರು ಯುವಕರಂತೆ ಕೆಲಸ ಮಾಡ್ತಾಯಿದ್ದಾರೆ ನೋಡಿ, ಅಲ್ಲಿ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ರೆಡಿ ಆದಮೇಲೆ ಎಷ್ಟು ನೀಟಾಗಿ ಕಾಣಿಸುತ್ತೆ, ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ ಅಂದರೆ, ನಾವು ಸ್ವತಂತ್ರ ದಿನಾಚರಣೆನ ಇದು ಕಟ್ಟಿದ ಮೇಲೆ ಶುರು ಆಗುತ್ತೆ ಹಬ್ಬ. ಸ್ವತಂತ್ರ ದಿನಾಚರಣೆ ಅನ್ನೋ ಹಬ್ಬ ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ ಅಂದರೆ ಹೋಯ್ತಾ ಬರ್ತಾ ನೋಡ್ತಾ ಇರಬೇಕು ಅನಿಸುತ್ತೆ. ಆ ಸ್ವತಂತ್ರ ದಿನಾಚರಣೆ ಫೀಲ್ಸ್ ಹೆಚ್ಚಾಯ್ತಾ ಇರ್ತದೆ. ಅಷ್ಟು ನೀಟಾಗಿ ರೆಡಿ ಮಾಡ್ತಾರೆ. ಪಿಲ್ಲರ್ ರೆಡಿ ಮಾಡಿದ ತಕ್ಷಣ ಅದು ಎಷ್ಟು ಸೂಪರಾಗಿ ಕಾಣಿಸುತ್ತೆ ಅಂದರೆ ಸ್ನೇಹಿತರೆ, ಇಡೀ ರೋಡಲ್ಲಿ ಓಡಾಡ್ತಾ ಇದ್ದಾಗೆಲ್ಲ ಅದನ್ನು ನೋಡ್ತಾನೆ ಇರಬೇಕು ಅನಿಸುತ್ತೆ. ಅದನ್ನು ನೋಡಿದಾಗೆಲ್ಲ ಸ್ವತಂತ್ರ ದಿನಾಚರಣೆನ ಇನ್ನೂ ಅದ್ಧೂರಿಯಾಗಿ ಮಾಡಬೇಕು ಅನ್ನೋ ಖುಷಿ ಹುಟ್ಟುತ್ತೆ. ಯಾಕೆ ಅಂದರೆ ಅಷ್ಟು ನೀಟಾಗಿ ರೆಡಿ ಮಾಡವ್ರೆ ನೋಡಿ ಸ್ನೇಹಿತರೆ. ಇದು ಟೀಮ್ ವರ್ಕು, ಇವರೆಲ್ಲ ಸೇರಿಕೊಂಡು ಅದ್ಭುತವಾಗಿ ರೆಡಿ ಮಾಡವ್ರೆ. ಬೆಳಗ್ಗೆ ಇನ್ನೂ ಸೂಪರಾಗಿ ಕಾಣಿಸುತ್ತೆ. ಬನ್ನಿ, ಬೆಳಗ್ಗೆವರೆಗೂ ವೆಯ್ಟ್ ಮಾಡೋಣ. ಇದೇ ಈ ಅಶೋಕ ಪಿಲ್ಲರ್ ಇಷ್ಟು ನೀಟಾಗಿ ಕಾಣಬೇಕು ಅಂದರೆ ಅದೊಂದು ಟೀಮ್ ವರ್ಕ್ ಮಾತ್ರ ಕಾರಣ. Thank you Lion and Leo ಸಂಸ್ಥೆಗೆ, ಅಲ್ಲಿರೋ ಎಲ್ಲ ಸದಸ್ಯರಿಗೆ, ಫ್ರೆಂಡ್ಸ್ಗೆ. Friends, thank you once again. ಬೆಳಗ್ಗೆ ಬನ್ನಿ, ಇನ್ನೂ ಅದ್ಭುತವಾಗಿ ಕಾಣಿಸುತ್ತೆ, ತೋರಿಸ್ತೀನಿ. ವಿಜುವಲ್ ಸೂಪರಾಗಿ ಬರುತ್ತೆ, ನೋಡೋಣ.